ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್, ಇವತ್ತು ಮೊಳಕೆ ಕಟ್ಟಿದ ಮೆಂತ್ಯ ಕಾಳಿಂದ ನಾನೊಂದು ಗೊಜ್ಜು ಮಾಡೋಣ. ಮೆಂತ್ಯ ಕಾಳಲ್ಲಿ ತುಂಬ ಬೆನಿಫಿಟ್ ಇದೆ ಫ್ರೆಂಡ್. ಅದರಲ್ಲೂ ಮೆಂತ್ಯ ಕಾಳು ಸೇವನೆ ಮಾಡೋದ್ರಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಸ್ಕಿನ್ಗೆ ಮತ್ತು ಹೇರ್ಗೆ ಎಲ್ಲ ಒಳ್ಳೆಯದು. ಈ ಮೆಂತ್ಯ ಕಾಳನ್ನ ರಾತ್ರಿ ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ತೊಳೆದುಬಿಟ್ಟು ನೆನೆಸಿ, ಬೆಳಗ್ಗೆ ಎದ್ದು ಮೆಂತ್ಯ ಕಾಳು ತಿಂದು ಆ ನೀರನ್ನ ನಾವು ಫುಲ್ ಕುಡಿದ್ಬಿಡ್ಬೇಕು ಖಾಲಿ ಹೊಟ್ಟೆಯಲ್ಲಿ. ಆವಾಗ ನಮಗೆ ಶುಗರ್ ಇರೋರಿಗೆ ಭಾಳ ಒಳ್ಳೆಯದು. ಮತ್ತು ನಮಗೇನಾದರೂ ಸ್ಕಿನ್ ಇಚ್ಚಿಂಗ್ ಪ್ರಾಬ್ಲಮ್ಮು ಮತ್ತು ತಲೆಯಲ್ಲಿ ಇಚ್ಚಿಂಗ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅದು ಒಂದಿಷ್ಟು ಮೆಂತ್ಯ ಕಾಳು ಒಂದು ಅರ್ಧ ಸ್ಪೂನಷ್ಟು ನೆನೆಸಿದ್ರೆ ಸಾಕು. ರಾತ್ರಿ ಮಲಗಬೇಕಾದ್ರೆ ನೆನೆಸಿ ಬೆಳಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿ ಆ ನೀರು ಸಮೇತ ಮೆಂತ್ಯ ಕಾಳನ್ನು ತಿನ್ನಬೇಕು ಫ್ರೆಂಡ್. ಎಲ್ಲದಕ್ಕೂ ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಮೆಂತ್ಯ ಕಾಳು. ಮತ್ತು ಮೆಂತ್ಯ ರಾತ್ರಿ ನೆನೆಸಿ ಬೆಳಗ್ಗೆ ಎದ್ದು ಅದ್ರ ಜೊತೆಗೆ ಸ್ವಲ್ಪ ದಾಸವಾಳದ ಎಲೆ, ಹಾಗೆ ಅಲೋವೆರಾ ಜೆಲ್ದು ಫ್ರೆಶ್ ಇದ್ದರೆ ಅದು, ಇಲ್ಲ ಅಂದರೆ ಅಂಗಡಿದಾದರೂ ಹಾಕ್ಕೋಬೋದು. ಮೊಸರು ಹಾಕಿ ಚೆನ್ನಾಗಿ ರುಬ್ಬಿ ಅದನ್ನು ತಲೆಗೆ ಹೇರ್ ಪ್ಯಾಕಾಗಿ ಯೂಸ್ ಮಾಡಿದ್ರೆ ಹೇರು ತುಂಬ ಚೆನ್ನಾಗಿ ಬೆಳೆಯುತ್ತೆ ಹಾಗೂ ಬ್ಲಾಕ್ ಆಗುತ್ತೆ. ವಾರದಲ್ಲಿ ಒಂದ್ಸಲ ಆದರೂ ನೀವು ಮೆಂತ್ಯ ಕಾಳು ಪೇಸ್ಟ್ನ ಹೇರ್ ಪ್ಯಾಕಾಗಿ ಯೂಸ್ ಮಾಡಿ. ಹಾಗೆ ವಾರದಲ್ಲಿ ಒಮ್ಮೆ ಆದರೂ ಮೆಂತ್ಯ ಮೆಂತ್ಯ ಕಾಳನ್ನ ಮೊಳಕೆ ಕಟ್ಟಿ ಈ ರೀತಿ ಗೊಜ್ಜಿನ ರೂಪದಲ್ಲಿ ಉಪಯೋಗಿಸಿ, ಹಾಗೆ ಸಾಲಡ್ ಥರನೂ ಸ್ವಲ್ಪ ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಬೇಕಂದರೆ ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡಿ ಅದೇ ಸಾಲಡ್ನ ಯೂಸ್ ಮಾಡ್ಬೋದು. ಹಸಿ ಮೆಂತ್ಯ ತಿಂದರೆ ತುಂಬ ಒಳ್ಳೆಯದು, ಮೊಳಕೆ ಕಟ್ಟಿರೋದು ಆರೋಗ್ಯಕ್ಕೆ. ತಲೆದೇನಾದರೂ ನಮಗೆ ಡ್ಯಾಂಡ್ರಫು ಅಥವಾ ಇಚ್ಚಿಂಗ್ ಇದ್ದರೆ ಏರ್ ಪ್ಯಾಕ್ ಹಾಕಿದ್ರೆ ತುಂಬ ಒಳ್ಳೆಯದು, ಏರ್ ಫಾಲ್ ಕಂಟ್ರೋಲ್ ಆಗುತ್ತೆ. ವಾರಕ್ಕೊಮ್ಮೆ ಅಥವಾ ನಿಮ್ಗೆ ಆಗಲಿಲ್ಲ ಅಂದರೆ ಹದಿನೈದು ದಿನಕ್ಕೊಮ್ಮೆ ಹೇರ್ ಪ್ಯಾಕ್ ಹಾಕ್ತಾಯಿರಿ. ಮೆಂತ್ಯ ಕಾಳನ್ನ ರಾತ್ರಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋದು ಮಾತ್ರ ಮರಿಬೇಡಿ, ತುಂಬ ಒಳ್ಳೆಯದು. ಸ್ಕಿನ್ ಗ್ಲೋ ಬರುತ್ತೆ. ಹಾಗೆ ಸ್ಕಿನ್ನಲ್ಲಿ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ ಇದ್ದರೆ ಸಾಲ್ವ್ ಆಗುತ್ತೆ ಫ್ರೆಂಡ್. ಬನ್ನಿ ಈಗ ನಾವು ಮೆಂತ್ಯ ಕಾಳಿಂದ ಗೊಜ್ಜು ಹೇಗೆ ಮಾಡೋದಂತ ನೋಡೋಣ. ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ನಾನು ಕೊಟ್ಟಿದ್ದೀನಿ ಮೆಂತ್ಯ ಕಾಳು ಬಗ್ಗೆ. ಈಗ ನಾನು ಇದನ್ನು ಗೊಜ್ಜು ಹೇಗೆ ಮಾಡೋದಂತ ಹೇಳ್ತೀನಿ, ಎಲ್ಲ ಬನ್ನಿ ನೋಡ್ಕೊಳ್ಳಿ. ಈಗ ನೋಡಿ, ಈಗ ನಾನು ಇಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ನೋಡಿ ಮೆಂತ್ಯ ಕಾಳು ಜೊತೆಗೆ ಒಂದು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ಈ ಸ್ಪೂನಲ್ಲಿ ಅಚ್ಕಾರದ ಪುಡಿ, ಹಾಗೆ ಒಂದು ಸ್ಪೂನು ಧನಿಯಾ ಪುಡಿ, ಮತ್ತು ಒಂದು ಕಾಲು ಚಮಚ ಅರ್ಶಿನದ ಪುಡಿ, ಎಲ್ಲ ಇದೇ ಸ್ಪೂನಲ್ಲಿ ಬಳಸಿದ್ದೀನಿ. ಒಂದು ಅರ್ಧ ಚಮಚ ಗರಂ ಮಸಾಲೆ. ನೋಡಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಹಾಗೆ ಹುಣಸೆಹಣ್ಣು ಇಟ್ಕೊಂಡಿದ್ದೀನಿ. ಇದು ಟೊಮೊಟೊ ಹಣ್ಣು ಬಳಸಲ್ಲ. ಹಾಗೆ ಬೆಲ್ಲ ಕೂಡ ಇದೆ. ಬೆಲ್ಲ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ರುಬ್ಬಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿಲಿ ಅರ್ಧ ತೊಗೊಂಡಿದ್ದೀನಿ, ಒಂದು ಗಡ್ಡೆ ಈರುಳ್ಳಿಲಿ ಅರ್ಧ ತೊಗೊಂಡಿದ್ದೀನಿ.
ಈಗ ಇದನ್ನು ನಾನು ಒಗ್ಗರಣೆಗೆ ಒಂದು ಟೊಮೊಟೊ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿಲಿ ಅರ್ಧ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿಲಿ ಅರ್ಧ ಗಡ್ಡೆ ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಎಲ್ಲ ಹೆಚ್ಚಿ ಟೊಮೊಟೊ ಒಗ್ಗರಣೆಗೆ ಹಾಕ್ತೀನಿ, ರುಬ್ಬಕ್ಕೆ ಹಾಕಲ್ಲ. ಹಸಿ ತೆಂಗಿನ ತುರಿ ಇಟ್ಕೊಂಡಿದ್ದೀನಿ ಒಂದು ಟೇಬಲ್ ಸ್ಪೂನು. ಬನ್ನಿ ಈಗೆಲ್ಲ ಇದನ್ನು ರುಚಿಗೆ ಉಪ್ಪು, ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಎಲ್ಲ ರೆಡಿ ಇದೆ. ಈಗ ಪಟಾಪಟ್ ಅಂತ ಮಾಡಿಬಿಡೋಣ ಬನ್ನಿ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಬನ್ನಿ ಈಗ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ತೆಂಗಿನ ತುರಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡೆ. ಆಗ ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೊಂಡು ಇಲ್ಲಿ ಕೊತ್ತಂಬರಿ, ಬೆಲ್ಲ ಮತ್ತು ಹುಣಸೆಹಣ್ಣು ಮತ್ತು ಹೋಲ್ ಸ್ಪೈಸಸ್ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಗೂ ಅರ್ಶಿನದ ಪುಡಿ ಇದನ್ನು ಕೂಡ ಹಾಕ್ಕೊಂಡು ನಾವು ರುಬ್ಕೊಂಬಿಡೋಣ. ಇದನ್ನು ಹಾಕಿದ ನಂತರ ಮಿಕ್ಸಿ ಜಾರನ್ನ ನೋಡಿ ಈಗೆಲ್ಲ ಹಾಕಿದ್ದೀನಿ. ಇದನ್ನು ಹೀಗೆ ಒಂದ್ಸಲಿ ರುಬ್ಕೊಳ್ಳಿ, ನೀರು ಹಾಕ್ದಿರಾ. ನಂತರ ನೋಡಿ ಇವಾಗ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿ. ನೋಡಿ ಇವಾಗ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ನಾನು ಇಟ್ಕೋತೀನಿ ಮಸಾಲೆನ. ನೋಡಿ ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ನೀರು ಜಾಸ್ತಿ ಹಾಕ್ಕೋಬೇಡಿ. ರುಬ್ಬಿದಾಯಿತು ಮಸಾಲೆ. ಈಗ ನಾನು ಸ್ಟವ್ ಮೇಲೆ ಒಂದು ಚಿಕ್ಕ ಕುಕ್ಕರ್ ಇಟ್ಟು ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸ್ಪೂನಲ್ಲಿ ಎಣ್ಣೆ ಕಾಯ್ದಿದೆ. ಈಗ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ನೋಡಿ ಎಣ್ಣೆ ಬಿಸಿ ಆಗ್ತಾಯಿದೆ ಈಗ. ನೋಡಿ ಆಯಿತು ಸಾಸಿವೆ ಮತ್ತು ಹಾಗೆ ಜೀರಿಗೆ ಕೂಡ ಹಾಕ್ಕೊಂಬಿಡಿ. ಎರಡು ಚಟಪಟ ಅಂದಮೇಲೆ ನಾವು ಏನು ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ, ಕರ್ಬೇವಿನ ಸೊಪ್ಪು ಸ್ವಲ್ಪ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಕರ್ಬೇವಿನ ಸೊಪ್ಪು ಹಾಕಿದೆ, ಈರುಳ್ಳಿ ಬೆಳ್ಳುಳ್ಳಿನೂ ಕೂಡ ಹಾಕಿದೆ. ಸ್ವಲ್ಪ ಹಿಂಗು ಹಾಕ್ಕೊಳ್ಳೋಣ. ಹಿಂಗು ಹಾಕ್ಕೊಂಡ್ರೆ ಆರೋಗ್ಯಕ್ಕೆ ಒಳ್ಳೆಯದು, ಡೈಜೆಷನ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ನಾವು ತಿಂದಿದ್ದ ಆಹಾರ ಬೇಗ ಡೈಜೆಷನ್ ಆಗುತ್ತೆ. ನೋಡಿ ಇವಾಗ ಆಯಿತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ. ಟೊಮೊಟೊ ಹಣ್ಣು ಹಾಕ್ಕೊಳ್ಳೋಣ. ಟೊಮೊಟೊ ಹಣ್ಣು ಕೂಡ ಹಾಕ್ಕೊಂಡು ಟೊಮೊಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಒಂದು ಕಾಲು ಚಮಚ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ ಟೊಮೊಟೊನು ಈಗ ಸಾಫ್ಟ್ ಆಯಿತು. ಏನು ನಾನು ತೊಗೊಂಡಿದ್ನಲ್ಲ ಮೊಳಕೆ ಕಟ್ಟಿದ್ದು ಮೆಂತ್ಯ, ಏನು ರಾತ್ರಿ ನೆನೆಸ್ಬಿಟ್ಟು ಬೆಳಗ್ಗೆ ಎದ್ದು ನೀರೆಲ್ಲ ಸೋರಾಕಿ ಒಂದು ಬಟ್ಟೆಲಿ ಕಟ್ಟಿಟ್ರೆ ನೀಟಾಗಿ ಮೊಳಕೆ ಬಂದುಬಿಡುತ್ತೆ. ರಾತ್ರಿಗೆ ಬೇಕಾದ್ರೂ ಮಾಡ್ಕೋಬೋದು, ಇಲ್ಲ ನೀವು ಬೆಳಗ್ಗೆ ಬೇಕಾದ್ರೂ ಮಾಡ್ಕೋಬೋದು. ನೋಡಿ ನನಗೆ ಈ ಬೌಲಲ್ಲಿ ಒಂದು ಬೌಲ ಮುಕ್ಕಾಲು ಬೌಲ್ ಆಗಿದೆ ಮೆಂತ್ಯ. ನಾನು ಇಬ್ರಿಗೆ ಬೇಕಿಷ್ಟು, ನಾನು ಇಬ್ರಿಗೆ ಮಾಡಿ ತೋರಿಸ್ತಾ ಇರೋದು. ನೋಡಿ ಇವಾಗ ಮೆಂತ್ಯನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಮೆಂತ್ಯ. ಸ್ವಲ್ಪನೂ ಕಹಿ ಇರಲ್ಲ, ತುಂಬಾ ರುಚಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡ್ರೆ ಮುದ್ದೆ ಕೂಡ ಊಟ ಮಾಡ್ಬೋದು. ನಾನು ಗೊಜ್ಜು ಥರ ಮಾಡ್ಕೊಂಡಿದ್ದೆ. ನೋಡಿ ಇವಾಗ ಫ್ರೈ ಆಗಿದೆ. ಎಣ್ಣೆಯಲ್ಲಿ ನಾವು ಮೊದಲು ರುಬ್ಬಿರ್ತಕ್ಕಂಥ ಮಸಾಲೆ ಕೂಡ ಹಾಕಿ ಒಂದ್ಸಲಿ ಫ್ರೈ ಮಾಡ್ಕೊಂಬಿಡೋಣ.
ಫ್ರೈ ಮಾಡ್ಕೊಂಡು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಮಿಕ್ಸಿ ಜಾರೆಲ್ಲ ನೀಟಾಗಿ ತೊಳೆದು ಆ ನೀರನ್ನ ನಮಗೆ ಎಷ್ಟು ಹದ ಬೇಕು ನೋಡಿಕೊಂಡು ನೀರು ಹಾಕ್ಕೊಳ್ಳೋಣ. ನೋಡಿ ಇವಾಗ ಆ ಗೊಜ್ಜು ಕೂಡ ಎಣ್ಣೆಲಿ ಫ್ರೈ ಆಗಿದೆ. ಇವಾಗ ನಾನು ಆ ಬಟ್ಲಿಗೆ ನೀರು ಹಾಕಿ ಹಾಕ್ತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕೂಡ ಎಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡಿ ನೋಡಿ. ಇಷ್ಟೇ ಹದ ಸಾಕಂದರೆ ಅಷ್ಟೇ ಸಾಕು. ನಾನು ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೋತೀನಿ, ಏಕೆಂದರೆ ಅದು ಕುದೀತಾ ಕುದೀತಾ ತುಂಬ ಗಟ್ಟಿಯಾಗುತ್ತೆ. ಅದಕ್ಕೆ ನೋಡಿ ಇವಾಗ ನಾನು ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ನಿಮ್ಗೆ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ನಿಮಗೆ ಖಾರ ಜಾಸ್ತಿ ಬೇಕಂದರೆ ಖಾರ ಜಾಸ್ತಿ ಹಾಕ್ಕೊಳ್ಳಿ, ನನಗೆ ಖಾರ ಅಷ್ಟೇ ಸಾಕು, ಹಾಗಾಗಿ ಅಷ್ಟು ಹಾಕಿದ್ದೀನಿ. ಮಿಕ್ಸ್ ಕೊಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದೆರಡು ವಿಜಿಲ್ ಬರ್ಸ್ಕೊಂಬಿಟ್ರೆ ನಮ್ಮ ಮೆಂತ್ಯ ಕಾಳಿನ ಆರೋಗ್ಯಕರವಾದ ಗೊಜ್ಜು ರೆಡಿ ಆಗುತ್ತೆ. ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಸರ್ವ್ ಮಾಡ್ಕೋಬೋದು. ಎರಡು ವಿಜಿಲ್ ಬರ್ಸಿದ್ರೆ ಸಾಕು. ನೋಡೋಣ ಬನ್ನಿ, ಇವಾಗ ಎರಡು ವಿಜಿಲ್ ಆಗಿದೆ ನೋಡಿ. ನಮ್ಮ ಮೆಂತ್ಯ ಗೊಜ್ಜು ಸೂಪರಾಗಿ ರೆಡಿಯಾಗಿದೆ, ಘಮ ಘಮ ಅಂತ ಇದೆ. ಆ ಘಮ ಆ ಘಮನೇ ಒಂಥರ ಖುಷಿ ಕೊಡುತ್ತೆ ಮೆಂತ್ಯ ಕಾಳ್ದು. ನೋಡಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ. ನಾನು ಇದಕ್ಕೆ ಕಾಂಬಿನೇಷನ್ ಆಗಿ ರಾಗಿ ದೋಸೆ ಮಾಡ್ಕೊಂಡಿದ್ದೆ, ಉದ್ದಿನಬೇಳೆ ನೆನೆಸಿಟ್ಟು ರುಬ್ಬಿ. ನೋಡಿದ್ರಲ್ಲ ನಮ್ಮ ಮೆಂತ್ಯ ಕಾಳಿನ ಗೊಜ್ಜು ಹೇಗಿದೆ ಅಂತ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಒಂದು ಸಲ ಮಾಡ್ಕೊಂಡು ನೋಡಿ, ಕಮೆಂಟ್ ಮೂಲಕ ಹೇಗೆ ಬಂತಂತ ನನಗೆ ತಿಳಿಸಿ ಫ್ರೆಂಡ್. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಹಾ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಬರುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋ ವಿಡಿಯೋ ಮುಂಚೆನೇ ಬಂದು ನಿಮಗೆ ತಲುಪುತ್ತೆ. ನೋಡಿ ಈಗ ಇಲ್ಲಿ ನನ್ನ ಫ್ರೆಂಡ್ ಸೌಮ್ಯ ಅವರು ಆಲೂ ಪರೋಟ ತಂದು ಕೊಟ್ಟಿದ್ದರು, ಅದ್ರ ಜೊತೆಗೆ ಬದನೆಕಾಯಿ ಪಲ್ಯ ಮತ್ತು ಮೊಸರು ಕೂಡ ಕೊಟ್ಟಿದ್ದರು. ನಾನೆಲ್ಲನೂ ಎರಡು ಬ್ರೇಕ್ಫಾಸ್ಟ್ ಇವತ್ತು ನನಗೆ ರಾಗಿ ದೋಸೆ, ಆಲೂ ಪರೋಟ ಮತ್ತು ಬದನೆಕಾಯಿ ಪಲ್ಯ, ಮೊಸರು. ನೋಡಿ ನಾನು ರಾಗಿ ದೋಸೆ ಕೂಡ ಇಟ್ಕೊಂಡಿದ್ದೀನಿ, ಅದ್ರ ಜೊತೆ ಮೊಸರು, ಬದನೆಕಾಯಿ ಪಲ್ಯ ಮತ್ತು ಮೆಂತ್ಯ ಗೊಜ್ಜು ಇಷ್ಟನ್ನು ನಾನು ಸೌತೆಕಾಯಿ ಇಟ್ಕೊಂಡು ಇವತ್ತು ಎರಡು ಥರ ಬ್ರೇಕ್ಫಾಸ್ಟ್ ಮಾಡಿದೆ. ಎಷ್ಟು ಸಾಫ್ಟಾಗಿದೆ ನೋಡಿ ಆಲೂ ಪರೋಟ, ತುಂಬ ಚೆನ್ನಾಗಿ ಮಾಡಿದರು. ನೋಡಿದ್ರಲ್ಲ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ರಿಗೂ ಧನ್ಯವಾದಗಳು ಫ್ರೆಂಡ್. ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪದೇ ಪದೇ ಕೇಳ್ಕೊತಿದ್ದೀನಿ ಅಂತ ಬೇಜಾರು ಮಾಡಿ ಮಾಡ್ಕೋಬೇಡಿ. ಹಾಗೆ ಈ ರೆಸಿಪಿ ಹೇಗಿತ್ತಂತ ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ ಫ್ರೆಂಡ್. ಓಕೆ, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು ಎಲ್ಲರಿಗೂ. ನಮಸ್ತೆ, ಹೋಗ್ಬಿಟ್ಟು ಬರಲಾ? ಓಕೆ, ಬಾಯ್.